ಇವತ್ತಿನ ಸಂಚಿಕೆಯಲ್ಲಿ ಪುತ್ತೂರಿನ ಗೇರು ಸಂಶೋಧನಾ ನಿರ್ದೇಶನಾಲಯದ ಕೀಟಶಾಸ್ತ್ರ ವಿಭಾಗದ ಪ್ರಧಾನ ವಿಜ್ಞಾನಿಗಳಾದ ಡಾಕ್ಟರ್ ಟಿ.ಎನ್. ರವಿಪ್ರಸಾದ್ ಇವರೊಂದಿಗೆ ಸಂದರ್ಶನವನ್ನು ಕೇಳೋಣ. ಇವರನ್ನು ಮಾತನಾಡಿಸಲಿದ್ದಾರೆ ಸಾವಿತ್ರಿ.
ಪ್ರಿಯ ಕೇಳುಗರೆ, ಈಗ ನಮ್ಮ ಜೊತೆಗಿದ್ದಾರೆ ಭಾರತೀಯ ಕೃಷಿ ಸಂಶೋಧನಾ ಪರಿಷತ್ತು ICARನ ಅಂಗಸಂಸ್ಥೆಯಾಗಿರುವ ಪುತ್ತೂರಿನ ಮೊಟ್ಟೆ ತಡ್ಕದಲ್ಲಿರುವ ಗೇರು ಸಂಶೋಧನಾ ನಿರ್ದೇಶನಾಲಯದಲ್ಲಿ ಕೀಟಶಾಸ್ತ್ರ ವಿಭಾಗದಲ್ಲಿ ಪ್ರಧಾನ ವಿಜ್ಞಾನಿಗಳಾಗಿರುವ ಡಾಕ್ಟರ್ ಟಿ.ಎನ್. ರವಿಪ್ರಸಾದ್ ಅವರು. ಇವರು ಕಳೆದ 32 ವರ್ಷಗಳಿಂದ ಈ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರೀಗ ಗೇರು ಬೆಳೆಯ ಇಳುವರಿ ಸಮಯದಲ್ಲಿ ಹಾನಿ ಮಾಡುವ ಚಹಾ ಸೊಳ್ಳೆ ಕುರಿತಾಗಿ ಮಾತನಾಡ್ತಾರೆ. ಡಾಕ್ಟರ್ ಟಿ.ಎನ್. ರವಿಪ್ರಸಾದ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು.
ಸರ್, ಇದೀಗ ಗೇರು ಬೆಳೆಯ ಇಳುವರಿ ಸಮಯದಲ್ಲಿ ಹಾನಿ ಮಾಡುವ ಚಹಾ ಸೊಳ್ಳೆ ಕುರಿತಾಗಿ ಒಂದಷ್ಟು ಮಾಹಿತಿಗಳು, ನಿರ್ವಹಣೆಯ ವಿಧಾನ ಇತ್ಯಾದಿಗಳನ್ನು ತಿಳಿಸಬೇಕಾಗಿ ತಮ್ಮಲ್ಲಿ ಕೋರಿಕೆ.
ಸಂತೋಷ. ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಗಮನ ಕೊಟ್ಟು ಕೇಳ್ತಾ ಇರತಕ್ಕಂಥ ಎಲ್ಲ ಗೇರು ಕೃಷಿಕರಿಗೆ ನನ್ನ ನಮಸ್ಕಾರಗಳು. ನೀವು ಕೇಳಿದಂತೆ ಗೇರು ಬೆಳೆಯಲ್ಲಿ ಬೆಳೆ ಬರುವ ಸಮಯದಲ್ಲಿ ಮುಖ್ಯವಾಗಿ ಹಾನಿ ಉಂಟು ಮಾಡತಕ್ಕಂಥ ಕೀಟಗಳಲ್ಲಿ ಪ್ರಮುಖವಾದದ್ದು ಚಹಾ ಸೊಳ್ಳೆ. ಹೆಚ್ಚಿನ ಜನಗಳಿಗೆ ಆಶ್ಚರ್ಯ ಆಗಬಹುದು, ಇದೇನಪ್ಪ ಗೇರು ಬೆಳೆಯಲ್ಲಿ ಮಾತಾಡುವಾಗ ಚಹಾ ಸೊಳ್ಳೆ ಅಂತ ಹೇಳ್ತಾರೆ ಅಂತ. ಕಾರಣ ಏನಿದಕ್ಕೆ ಈ ಒಂದು ಸಾಮಾನ್ಯ ಹೆಸರು ಬರಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಇದೇ ಪ್ರಭೇದಕ್ಕೆ ಸೇರಿದ, ಸಮೀಪದ ಪ್ರಭೇದಕ್ಕೆ ಸೇರಿದಂತಹ ಹೆಲೋಪೆಲ್ಟಿಸ್ ಗುಂಪಿನ ಒಂದು ಕೀಟ ಚಹಾ ತೋಟದಲ್ಲಿ ತೀವ್ರವಾಗಿ ಹಾನಿ ಉಂಟು ಮಾಡ್ತದೆ. ಅದಕ್ಕೆ ನೀಡಿರ್ತಕ್ಕಂಥ ಸಾಮಾನ್ಯ ಹೆಸರನ್ನೇ ನಾವು ಈ ಕೀಟಕ್ಕೆ ಕೂಡ ಬಳಸ್ತಾ ಇದ್ದೇವೆ. ಮುಖ್ಯವಾಗಿ ಈ ಕೀಟದ ಒಂದು ಪ್ರಭಾವ ಎಷ್ಟಿರ್ತದೆ ಅಂತ ಹೇಳಿದ್ರೆ, ಕೆಲವೊಮ್ಮೆ ಇಳುವರಿಯ ಪ್ರಮಾಣ 50% ರಿಂದ 70% ಕಡಿಮೆ ಆಗುವ ಸಂಭವ ಕೂಡ ಉಂಟು. ವಾತಾವರಣದಲ್ಲಿ ಏರುಪೇರಾದರೆ ಕೆಲವೊಮ್ಮೆ 100% ಕೂಡ ನಿಮಗೆ ಇದರ ಹಾನಿ ಉಂಟಾಗುವಂತಹ ಸಾಧ್ಯತೆ ಇದೆ. ನಾನು ಇದರ ಕೆಲವು ವಿಷಯಗಳನ್ನು ವಿವರವಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಎಲ್ಲ ಕೃಷಿಕರು ಇದನ್ನು ಗಮನ ಕೊಟ್ಟು ಕೇಳಿ ಆ ಪ್ರಕಾರವಾಗಿ ನೀವು ಅದನ್ನು ಸಮಯಕ್ಕೆ ಸರಿಯಾಗಿ ಅದರ ಒಂದು ಹತೋಟಿ ಅಥವಾ ನಿಯಂತ್ರಣ ಕ್ರಮಗಳನ್ನು ಕೈಗೊಂಡ್ರೆ ನಿಮಗೆ ತುಂಬಾ ಒಂದು ಪ್ರಯೋಜನಕಾರಿಯಾಗಿ ಪರಿಣಮಿಸುತ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ಈ ಚಹಾ ಸೊಳ್ಳೆ ಇದರ ಹೆಸರಿನ ವ್ಯುತ್ಪತ್ತಿ ಹೇಗೆ ಅಂತ ಗೊತ್ತಾಯಿತು. ಇದು ಅತ್ಯಂತ ಆತಂಕಕಾರಿ ಕೀಟ, ಇಳುವರಿಗೆ ನಷ್ಟ ಉಂಟು ಮಾಡ್ತದೆ ಅಂತ ಹೇಳಿದ್ರಿ ಸರ್. ಈ ಬೆಳೆ ಬರುವ ಹೊತ್ತಿಗೆ ಎಲೆಗಳು ಒಣಗಿ ಹೋಗ್ತವೆ, ಅದು ಚಹಾ ಸೊಳ್ಳೆ ಕೀಟದಿಂದಾಗಿ ಅಂತ. ಮತ್ತೆ ಇದು ಹೇಗೆಲ್ಲ ಹಾನಿ ಉಂಟು ಮಾಡ್ತದೆ ಅಂತ ತಿಳಿಸಿ ಸರ್.
ಮುಖ್ಯವಾಗಿ ಈ ಕೀಟದ ಹಾನಿಯ ಲಕ್ಷಣಗಳ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಾಧಾರಣವಾಗಿ ಕೃಷಿಕರಲ್ಲಿ ಕಂಡುಬರ್ತಕ್ಕಂಥ ಒಂದು ತೊಂದರೆ ಅಂತ ಹೇಳಿದ್ರೆ, ತೊಂದರೆ ಅಂತ ಹೇಳಲಿಕ್ಕಿಂತ ಹೆಚ್ಚಾಗಿ ಅವರಲ್ಲಿ ಒಂದು ಗಮನಿಸದೇ ಇರತಕ್ಕಂಥ ಅಂಶ ಏನಂತ ಹೇಳಿದರೆ, ಚಹಾ ಸೊಳ್ಳೆಯ ಹಾನಿಯ ಪ್ರಾಥಮಿಕ ಲಕ್ಷಣಗಳನ್ನು ಇವರು ಗುರುತಿಸೋದಕ್ಕೆ ತಪ್ಪಿ ಹೋಗ್ತದೆ. ಇದನ್ನು ಗುರುತಿಸದೆ ತದನಂತರ ನಾವು ಏನೇ ಕೀಟನಾಶಕದ ಸಿಂಪರಣೆ ಕೈಗೊಂಡ್ರೂ ಕೂಡ ಅದು ಫಲಪ್ರದ ಆಗುವುದಿಲ್ಲ. ಮುಖ್ಯವಾಗಿ ಅಂತ ಹೇಳಿದ್ರೆ ಈ ಕೀಟದ ಹಾನಿಯ ಲಕ್ಷಣಗಳ ಬಗ್ಗೆ ಮೂಲತಃ ಹೇಳ್ತೇನೆ. ಈ ಕೀಟ ಇತರೆ ಕೀಟಗಳಂತೆ ಎಲೆ ಅಥವಾ ಯಾವುದೇ ಒಂದು ಭಾಗವನ್ನು ಕಚ್ಚಿ ತಿನ್ನುವ ಜಾತಿಗೆ ಸೇರಿದ್ದಲ್ಲ. ಇದು ಗಿಡದಲ್ಲಿ ಇರ್ತಕ್ಕಂತಹ ಜೀವರಸವನ್ನು ಹೀರುತ್ತದೆ ಮತ್ತು ಆ ರಸ ಹೀರುವ ಸಂದರ್ಭದಲ್ಲಿ ತನ್ನ ಜೊಲ್ಲನ್ನು ಅಥವಾ ತನ್ನ ದೇಹದಿಂದ ಕೆಲವು ಕಿಣ್ವಗಳನ್ನು ಆ ಗಿಡದ ಒಳಕ್ಕೆ ಅದು ಸ್ರವಿಸ್ತದೆ. ಹೀಗೆ ಬಿಡುಗಡೆಗೊಳಿಸಿದಂಥ ಕಿಣ್ವಗಳು ಆ ಗಿಡದ ಎಲ್ಲ ಒಂದು ಜೀವಕೋಶಗಳನ್ನು ನಷ್ಟ ಉಂಟು ಮಾಡಿ ಆ ಭಾಗ ಒಣಗ್ತಾ ಬರ್ತದೆ. ಈ ಭಾಗ ಒಣಗಿದ ಮೇಲೆ ನಿಮಗೆಲ್ಲ ಗೊತ್ತಿರಬಹುದು, ಹೊಸದಾಗಿ ಚಿಗುರು ಬಂದ ನಂತರವೇ ಅದರಲ್ಲಿ ನಮಗೆ ಹೂಗೊಂಚಲು ಬರುವಂಥದ್ದು. ಯಾವಾಗ ಚಿಗುರು ಹಾನಿ ಆಗ್ತದೋ ಅದರಲ್ಲಿ ಹೂಗೊಂಚಲು ಬರುವ ಸಾಧ್ಯತೆ ಇಲ್ಲ. ಹಾಗಾಗಿ ನಮಗೆ ಆ ವರ್ಷದ ಬೆಳೆಗೆ ಇದು ತೀವ್ರವಾದ ಒಂದು ಧಕ್ಕೆ ಉಂಟು ಮಾಡ್ತದೆ. ಮುಖ್ಯವಾಗಿ ಅಂತ ಹೇಳಿದ್ರೆ ಇದರ ಜೀವನ ಕ್ರಮದ ಬಗ್ಗೆ ಹೇಳ್ತೇನೆ. ಇದು ಕೀಟ ತನ್ನ ಮೊಟ್ಟೆಗಳನ್ನು ಎಲೆಯ ಮೇಲ್ಭಾಗದಲ್ಲಿ ಇಡುವಂಥದ್ದಲ್ಲ. ಇದರ ಒಂದು ವಿಶೇಷತೆ ಏನಂತ ಹೇಳಿದ್ರೆ, ತನ್ನ ಮೊಟ್ಟೆಯನ್ನು ಎಳತ್ತಾದಂಥ ಭಾಗದಲ್ಲಿ ಒಳಗೆ ಹುದುಗಿಸಿ ಇಡ್ತದೆ. ಅದು ಹುದುಗಿಸಿ ಇಟ್ಟಾಗ ಅದರಿಂದಲೇ ಜೀವಕೋಶಗಳ ನಡುವಿನಲ್ಲಿ ಇರ್ತಕ್ಕಂಥ ತೇವಾಂಶವನ್ನು ಎಳ್ಕೊಂಡು ಮೊಟ್ಟೆಗಳು ಕೂಡ ಪುನಃ ಬೆಳೀತದೆ. ಅಲ್ಲಿಂದ ಬಂದ ಮರಿಹುಳುಗಳು ಸಾಧಾರಣ 15 ದಿವಸದಿಂದ 21 ದಿವಸದ ತನಕ ಕೀಟ ಮಾಮೂಲಿನಂತೆ ರಸ ಹೀರ್ಕೊಂಡು ದೊಡ್ಡದಾಗಿ ಬೆಳೀತದೆ. ಮತ್ತೆ ಇದು ಸಾಧಾರಣವಾಗಿ ಬೇಗ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹರಡುತ್ತದೆ. ಇದು ಅದರ ಹಾನಿಯ ಲಕ್ಷಣಗಳು. ಅಂದ್ರೆ ಒಂದು ತಿಂಗಳ ಒಳಗಾಗಿ ಈ ಕೀಟ ಸಾಕಷ್ಟು ಹಾನಿ ಮಾಡುತ್ತದೆ. ಪ್ರತಿಯೊಂದು ಕೀಟವೂ ಕೂಡ ತನ್ನ ಜೀವನ ಚಕ್ರದಲ್ಲಿ ಕಡೆ ಪಕ್ಷ 100ರಿಂದ 150 ಚಿಗುರುಗಳನ್ನು ನಾಶ ಮಾಡುವ ಶಕ್ತಿಯನ್ನು ಹೊಂದಿರುತ್ತದೆ. ಹಾಗಾಗಿ ರೈತರು ಆಗಾಗ ತೋಟಗಳಿಗೆ ಈ ಬೆಳೆ ಬರುವ ಸಂದರ್ಭದಲ್ಲಿ ಹೋಗಿ ನೋಡಿಕೊಂಡು ಯಾವುದಾದರೂ ಚಿಗುರು ತಿಂದ ಭಾಗದಲ್ಲಿ ನಮಗೆ ಮುಖ್ಯವಾಗಿ ಕಾಣತಕ್ಕಂಥ ಒಂದು ಸೂಚನೆ ಅಥವಾ ಚಿಹ್ನೆ ಏನಂತ ಹೇಳಿದ್ರೆ, ಕಪ್ಪು ಬಣ್ಣದ ಉದ್ದುದ್ದನೆ ಗೀಟುಗಳು ಕಾಣ್ತದೆ ಶುರುವಿನ ಹಂತದಲ್ಲಿ. ಆ ಹಂತದಲ್ಲಿಯೇ ನಾವು ಕಂದು ಅಥವಾ ಕಪ್ಪು ಬಣ್ಣದ ಗೀಟು ಕಾಣಿಸ್ತಾ ಇದೆ ಅಂತ ಗೊತ್ತಾದ ಕೂಡಲೇ ಅದಕ್ಕೆ ಸೂಕ್ತವಾದಂಥ ನಾವು ಸಿಂಪರಣಾ ಕ್ರಮಗಳನ್ನು ಕೈಗೊಳ್ಳಬೇಕು. ಆಗ ಇದರ ನಿಯಂತ್ರಣ ಬಹಳಷ್ಟು ಮಟ್ಟಿಗೆ ಸಾಧ್ಯ, ಇದನ್ನು ಮಾಡಲಿಕ್ಕೆ ಆಗ್ತದೆ. ಇದೊಂದನ್ನು ರೈತರು ಮುಖ್ಯವಾಗಿ ಗಮನಿಸಬೇಕು ಅಂತ ಹೇಳಿ ನಾನು ವಿನಂತಿಸ್ತೇನೆ.
ಸರ್, ನಿಯಂತ್ರಣ ಕ್ರಮಗಳು ಅಂತ ಹೇಳಿದ್ರಿ, ಯಾವ ರೀತಿಯಲ್ಲಿ ನಿಯಂತ್ರಣ ಮಾಡಬಹುದು? ಜೈವಿಕ ವಿಧಾನಗಳಿಂದ ನಿಯಂತ್ರಣ ಸಾಧ್ಯವಾ?
ಸಾಧಾರಣವಾಗಿ ನಾವು ಜೈವಿಕ ವಿಧಾನಗಳಿಂದ ನಿಯಂತ್ರಣ ಮಾಡೋದನ್ನು ತುಂಬ ಅಪೇಕ್ಷಿಸ್ತೇವೆ. ಹಾಗೆ ಒಂದು ಸಸ್ಯಜನ್ಯ ಕೀಟನಾಶಕಗಳಿಂದ ಕೂಡ ನಿಯಂತ್ರಣ ಮಾಡಲಿಕ್ಕೆ ನಾವು ಪ್ರಯತ್ನಗಳನ್ನು ಮಾಡಿದ್ದೇವೆ. ಇಲ್ಲಿ ನಾನು ಒಂದು ನಿಖರವಾದ ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ನಿಸರ್ಗದಲ್ಲಿ ಈ ಕೀಟದ ನಿಯಂತ್ರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಪರೋಪಜೀವಿಗಳಿದೆ, ಪರಭಕ್ಷಕಗಳಿದೆ. ಪರೋಪಜೀವಿ ಅಂತ ಹೇಳಿದ್ರೆ ಪ್ಯಾರಾಸೈಟ್ ಅಂತ ಹೇಳ್ತೇವೆ, ಪರಭಕ್ಷಕ ಅಂತ ಹೇಳಿದ್ರೆ ಪ್ರಿಡೇಟರ್ ಅಂತ ಹೇಳ್ತೇವೆ. ಹಾಗೆ ಬೊಟ್ಯಾನಿಕಲ್ ಇನ್ಸೆಕ್ಟಿಸೈಡ್, ಸಸ್ಯಜನ್ಯ ಕೀಟನಾಶಕಗಳು, ಇವು ಮೂರು ಕೂಡ ನಮ್ಮ ಒಂದು ಪರಿಸರಕ್ಕೆ ಹಾನಿಯನ್ನು ಉಂಟು ಮಾಡದಂತಹ ಒಂದು ಕ್ರಮಗಳು. ಆದರೆ ದುರದೃಷ್ಟವಶಾತ್ ಈ ಕೀಟದ ಪರೋಪಜೀವಿಗಳು ಅದನ್ನು ನಾವು ಅಭಿವೃದ್ಧಿ ಪಡಿಸಬೇಕಾದರೆ ಹೆಚ್ಚು ಸಂಖ್ಯೆಯಲ್ಲಿ ಕಾರಣ ಇದು ಅಷ್ಟು ಫಲಪ್ರದ ಆಗಿಲ್ಲ. ಕಾರಣ ಏನಂತ ಹೇಳಿದರೆ, ಈ ಕೀಟ ನಾನು ಆಗಲೇ ತಿಳಿಸಿದಾಗೆ ಅದರ ಮೊಟ್ಟೆಯನ್ನು ಸಸ್ಯದ ಒಳಭಾಗದಲ್ಲಿ ಇಡ್ತದೆ. ನಾವು ಸಸ್ಯದ ಒಳಭಾಗದಲ್ಲಿ ಇಟ್ಟ ಮೊಟ್ಟೆಗಳನ್ನು ಕತ್ತರಿಸಿ ನಮ್ಮ ಒಂದು ಸಂಶೋಧನಾ ಇದಕ್ಕೆ ಬಳಸಿಕೊಳ್ಳುವಾಗ ಮೊಟ್ಟೆಗಳು ಒಣಗಿಕೊಂಡು ಒಳಗಡೆ ಉತ್ಪತ್ತಿಯಾಗ್ತಕ್ಕಂಥ ಮರಿಗಳು ಅಂದರೆ ಈ ಪರೋಪಜೀವಿಯ ಮರಿಗಳು ಹೊರಗೆ ಬರ್ಲಿಕ್ಕೆ ಆಗೋದಿಲ್ಲ, ಅಲ್ಲೇ ಸುರುಟಿ ಹೋಗ್ತದೆ. ಮತ್ತೆ ಇದು ಒಂದು ಕೀಟ ಒಂದು ಮೊಟ್ಟೆಯಲ್ಲಿ ಒಂದು 8-10 ಮೊಟ್ಟೆಯೋ ಅದಕ್ಕಿಂತ ಜಾಸ್ತಿ ಮೊಟ್ಟೆಯೋ ಇಟ್ಟರೆ ಪರೋಪಜೀವಿಗಳನ್ನು ನಾವು ಜಾಸ್ತಿ ಪ್ರಮಾಣದಲ್ಲಿ ನಿರೀಕ್ಷಿಸಬಹುದು. ಆದರೆ ಈ ಕೀಟದ ಒಂದು ನೈಸರ್ಗಿಕ ಕ್ರಿಯೆ ಪ್ರಕಾರ ಒಂದು ಮೊಟ್ಟೆಯಲ್ಲಿ ಒಂದು ಅಥವಾ ಹೆಚ್ಚಂದ್ರೆ 2 ಮೊಟ್ಟೆ ಮಾತ್ರ ಇಡುತ್ತದೆ. ಹಾಗಾಗಿ ನಮಗೆ ಇದನ್ನ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿವೃದ್ಧಿ ಮಾಡಿ ರೈತರಿಗೆ ನಾವು ಅದನ್ನು ಸರಬರಾಜು ಮಾಡಲಿಕ್ಕೆ ಆಗ್ತಾ ಇಲ್ಲ. ಇನ್ನೊಂದು ಅಂತ ಹೇಳಿದೆ ನಾನು, ಏನಂದ್ರೆ ಪರಭಕ್ಷಕ ಅಂತ ಹೇಳಿ. ಈ ಪರಭಕ್ಷಕಗಳಲ್ಲಿ ಸಾಧಾರಣವಾಗಿ ಜೇಡ ಮತ್ತು ರೆಡ್ವಿಡ್ ಕೀಟಗಳು ಸಾಧಾರಣವಾಗಿ ಸಿಗ್ತದೆ. ಜೇಡ ಸಾಧಾರಣವಾಗಿ ಏನಂತ ಹೇಳಿದ್ರೆ ಅದು ಇಂಥದ್ದೇ ಒಂದು ನಿಖರವಾದ ಒಂದು ಕೀಟವನ್ನು ತಿನ್ನಬೇಕು ಅಂತ ಅದಕ್ಕೆ ಏನೂ ಇಲ್ಲ, ಯಾವುದಾದ್ರೂ ಒಂದು ಕೀಟ ಸಿಕ್ಕಿದ್ರೆ ಅದನ್ನ ತಿಂತದೆ. ಅದೇ ರೀತಿ ಈ ರೆಡ್ವಿಡ್ ಕೀಟ ಕೂಡ ಹಾಗೆ ಚಹಾ ಸೊಳ್ಳೆಯನ್ನೇ ಅದು ಅಪೇಕ್ಷಿಸಿಕೊಂಡು ಹೋಗೋದಿಲ್ಲ. ಹಾಗಾಗಿ ಇವುಗಳನ್ನು ನಾವು ಎಷ್ಟೇ ಸಂಖ್ಯೆಯಲ್ಲಿ ಬಿಡುಗಡೆಗೊಳಿಸಿದ್ರು ಕೂಡ ಅದು ಪ್ರಯೋಜನಕಾರಿಯಾಗಿ ಆಗ್ತಾ ಇಲ್ಲ. ನಾವು ಸಾಕಷ್ಟು 8ರಿಂದ 10 ವರ್ಷಗಳ ನಿರಂತರ ಪ್ರಯತ್ನದ ಮೂಲಕ ಕಂಡುಕೊಂಡಂತ ಸತ್ಯ ಇದು. ಈಗ ಈ ವಿಷಯಕ್ಕೆ ಬರೋಣ. ಸಸ್ಯಜನ್ಯ ಕೀಟನಾಶಕಕ್ಕೆ ಬಂದಾಗ ಹಲವಾರು ಸಸ್ಯಜನ್ಯ ಕೀಟನಾಶಕಗಳು ಇದೆ. ಅವುಗಳನ್ನು ನಾವು ಪ್ರಯೋಗ ಮಾಡಿ ನೋಡಿದ್ದೇವೆ. ಮೂಲತಃ ಅದರ ಎಲೆಗಳಾಗಲಿ ಅಥವಾ ತೊಗಟೆ ಆಗಿರ್ಬೋದು ಅಥವಾ ಬೇರಿನ ಅಥವಾ ಹಣ್ಣಿನ ಎಕ್ಸ್ಟ್ರಾಕ್ಟ್ಸ್ ಅಂತ ಏನು ಹೇಳ್ತೀವಿ, ಅಲ್ಲಿಂದ ನಾವು ತೆಗೆದುಕೊಂಡಂತ ಕಷಾಯಗಳು, ಅದನ್ನು ಸಿಂಪರಣೆ ಮಾಡುವಾಗ ಇವೆಲ್ಲ ಎಲ್ಲಿ ಪ್ರಯೋಜನಕಾರಿಯಾಗ್ತದೆ ಅಂತ ಹೇಳಿದರೆ, ಎಲೆಗಳನ್ನು ಕಚ್ಚಿ ತಿಂತಕ್ಕಂಥ ಕೀಟಗಳು, ಬೈಟಿಂಗ್ ಅಂಡ್ ಚಿವಿಂಗ್ ಅಂತ ಹೇಳುವಂಥ ಕೀಟಗಳಿಗೆ ಮಾತ್ರ ಇದು ಪ್ರಯೋಜನಕಾರಿಯಾಗ್ತದೆ. ಆದರೆ ಯಾವಾಗ ಈ ಕೀಟ ರಸ ಹೀರುವ ಗುಣ ಹೊಂದಿರ್ತದೋ, ತನ್ನ ಸೂಜಿಯನ್ನು ಗಿಡದ ಒಳಕ್ಕೆ ಹಾಕಿ ಅದರ ಮೂಲಕ ರಸ ಎಳ್ಕೊಳ್ಳುವಾಗ ನಮಗೆ ಅದರ ಸಾವನ್ನು ನಿರೀಕ್ಷಿಸಲಿಕ್ಕೆ ಆಗೋದಿಲ್ಲ. ಕೆಲವು ದಿವಸಗಳವರೆಗೆ ಅದು ಆಹಾರ ಸೇವನೆ ಮಾಡುವಂಥದ್ದು ಕಡಿಮೆಗೊಳಿಸಬಹುದೇ ವಿನಃ ಸಂಪೂರ್ಣ ನಮ್ಮ ಒಂದು ಆದಾಯಕ್ಕೆ ಧಕ್ಕೆ ಆಗದಂತೆ ತಡಿಲಿಕ್ಕೆ ನಮ್ಮ ಕೈಲಾಗೋದಿಲ್ಲ. ಮತ್ತೆ ಇನ್ನೊಂದು ವಿಷಯ ನಿಮ್ಗೆ ಇಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಈ ಕೀಟ ನಮ್ಮಲ್ಲಿ ಸಾಧಾರಣವಾಗಿ ಎಲ್ಲರೂ ಕೂಡ ಯಾವುದೇ ಒಂದು ಜೈವಿಕ ಅಥವಾ ಸಸ್ಯಜನ್ಯ ಕೀಟನಾಶಕ ಅಂತ ಹೇಳುವಾಗ ನಾವು ಕಹಿ ಬೇವನ್ನು ನಾವು ಸಾಧಾರಣವಾಗಿ ಜ್ಞಾಪಿಸ್ಕೊಳ್ತೇವೆ. ಆದರೆ ದುರದೃಷ್ಟವಶಾತ್ ಈ ಕೀಟದ ಒಂದು ಗುಣ ಏನಂತ ಹೇಳಿದ್ರೆ, ಇದು ಕಹಿಬೇವಿಗೆ ಸಹ ಇದು ಹಾನಿ ಮಾಡ್ತದೆ. ಚಹಾ ಸೊಳ್ಳೆ ಗುಣ ಏನಂತ ಹೇಳಿದ್ರೆ, ಗೇರು ಗಿಡದಲ್ಲಿ ಎಳೆಯ ಭಾಗಗಳು ಸಿಕ್ಕದಿದ್ದಾಗ ಇದು ಚಹಾ ಸೊಳ್ಳೆ ಸಮೀಪದಲ್ಲಿ ನಮಗೆ ಕಹಿಬೇವಿನ ಗಿಡ ಇದ್ದರೆ ಅದನ್ನು ಕೂಡ ನಾಶ ಮಾಡ್ತದೆ. ಮತ್ತೆ ಅಲ್ಲಿ ಸಿಗ್ತಕ್ಕಂಥ ಅದರಲ್ಲಿ ಇರ್ತಕ್ಕಂಥ ಕೀಟನಾಶಕ ಅಂಶವಾದಂತಹ ಅಜಾಡಿರೆಕ್ಟಿನ್ ಅಂತ ಏನಿದೆ ಅದನ್ನು ಕೂಡ ಇದು ನಾಶ ಮಾಡಿಬಿಡ್ತದೆ. ಹಾಗಾಗಿ ಇದು ಇಲ್ಲಿವರೆಗೆ ನಾವು ಇದು ಸಸ್ಯಜನ್ಯ ಕೀಟನಾಶಕ ಬಳಸಿಕೊಂಡು ನಿಯಂತ್ರಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಇದು ಮುಖ್ಯವಾದ ಅಂಶ. ಮತ್ತೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಇದು ಕೀಟ ಯಾವಾಗಲೂ ಕೂಡ ನಮ್ಮ ತೋಟಗಳಲ್ಲಿ ಕಂಡು ಬರೋದಿಲ್ಲ. ಜಾಸ್ತಿ ಪ್ರಮಾಣ ಯಾವಾಗ ಬರ್ತದೆ, ಇದು ಚಿಗುರು ಬರುವ ಸಮಯದಲ್ಲಿ ಮತ್ತು ಹೂ ಬರುವ ಸಮಯದಲ್ಲಿ ಮತ್ತೆ ಹೊಸದಾಗಿ ಎಳೆ ಹಣ್ಣುಗಳು ಕಾಯಿಗಳು ಇರುವಂಥ ಸಮಯದಲ್ಲಿ ಬರುತ್ತದೆ. ನಾವು ಈ ಸಮಯದಲ್ಲಿ ಆದಷ್ಟು ತೋಟಕ್ಕೆ ಹೋಗಿ ಅದರ ಹಾನಿಯ ಲಕ್ಷಣಗಳನ್ನು ಗಮನಿಸಿಕೊಂಡು ನಾವು ಕೀಟನಾಶಕ ಅಥವಾ ನಾವು ರಾಸಾಯನಿಕ ಕೀಟನಾಶಕವನ್ನು ಅವಲಂಬಿಸಿಕೊಂಡು ಅದಕ್ಕೆ ಸೂಕ್ತವಾದ ಪ್ರಮಾಣದಲ್ಲಿ, ಅಂದರೆ ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಸಿಂಪರಣೆ ಕೈಗೊಂಡ್ರೆ ನಾವು ಇದನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಗಿದ್ರೆ ರಾಸಾಯನಿಕ ವಿಧಾನದಿಂದ ಮಾತ್ರ ಕೀಟನಾಶಕ ಸಾಧ್ಯ ಅಂತ ಹೇಳ್ತೀರಲ್ವ ಸರ್? ಯಾವ್ಯಾವ ಕೀಟನಾಶಕಗಳನ್ನು ಇದಕ್ಕೆ ಉಪಯೋಗಿಸಬಹುದು?
ಇಲ್ಲಿವರೆಗೆ ನಾವು ಹಲವಾರು ಕೀಟನಾಶಕಗಳನ್ನು ಪ್ರಯೋಗದ ಮೂಲಕ ನಮ್ಮ ಸಂಸ್ಥೆಯಲ್ಲಿ ಮತ್ತು ನಮ್ಮದು AICRP ಅಂತ ಇದೆ, ಅಖಿಲ ಭಾರತೀಯ ಸಮನ್ವಿತ ಗೇರು ಸಂಶೋಧನಾ ಪ್ರಯೋಜನ ಅಂತಿದೆ. ಅದರಲ್ಲಿ ನಾವು ಮಾಡುವಾಗ ಪ್ರಯೋಗಗಳನ್ನು ಮಾಡುವಾಗ ನಮ್ಗೆ ಏನು ಗೊತ್ತಾಗ್ತದೆ ಅಂತ ಹೇಳಿದರೆ, ಮುಖ್ಯವಾಗಿ ಹಲವಾರು ಕೀಟನಾಶಕಗಳು ಇದರ ಮೇಲೆ ಪ್ರಭಾವ ಬೀರುತ್ತದೆ. ಆದರೆ ಅತ್ಯಂತ ಹೆಚ್ಚು ಪ್ರಭಾವ ಬೀರತಕ್ಕಂಥ ಕೀಟನಾಶಕಗಳ ಪೈಕಿ ಲ್ಯಾಂಬ್ಡಾ ಸೈಹ್ಯಾಲೋಥ್ರಿನ್ ಅಂತ ಹೇಳ್ತಕ್ಕಂಥ ಒಂದು ಪೈರೆಥ್ರಾಯ್ಡ್ ಗುಂಪಿಗೆ ಸೇರಿದ ಕೀಟನಾಶಕ ಮತ್ತು ಇನ್ನೊಂದು ಥೈಮಿಥೋಯೇಟ್ ಅಂತ ಈ ಗುಂಪಿಗೆ ಸೇರಿದ ಕೀಟನಾಶಕವನ್ನು ನಾವು ಶಿಫಾರಸು ಮಾಡ್ತೇವೆ. ಸಾಧಾರಣವಾಗಿ ಒಂದು ಕೀಟನಾಶಕವನ್ನು ಬಳಸಿದ ನಂತರ ಪುನಃ ಅದೇ ಕೀಟನಾಶಕವನ್ನು ಬಳಸುವುದು ನಿಷಿದ್ಧ. ಕಾರಣ ಏನಂತ ಹೇಳಿದರೆ, ಒಂದು ಕೀಟನಾಶಕವನ್ನು ಬಳಸಿ ಪುನಃ ಅದೇ ಕೀಟನಾಶಕವನ್ನು ಬಳಸುವಾಗ ಆ ಕೀಟಗಳ ಒಂದು ಸಂಖ್ಯೆಗೆ ಒಂದು ನಿರೋಧಕ ಶಕ್ತಿ ಕೂಡ ಬೆಳವಣಿಗೆ ಆಗಿರುತ್ತೆ. ಸೊ ಅದರಲ್ಲಿ ನಿಮಗೆ 100 ಕೀಟದಲ್ಲಿ 60 ಕೀಟ ಸತ್ತರೆ ಉಳಿದ 40 ಕೀಟಗಳು ಅದಕ್ಕೆ ನಿರೋಧಕತೆ ಬೆಳೆಸ್ಕೊಂಡು ಪುನಃ ಅವು ನಾಶ ಉಂಟು ಮಾಡೋದ್ರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ. ಹಾಗಾಗಿ ಈಗ ಸದ್ಯಕ್ಕೆ ನಾನು ಹೇಳೋದು ಇಷ್ಟೇ, ಚಿಗುರು ಬರುವ ಸಮಯದಲ್ಲಿ ಲ್ಯಾಂಬ್ಡಾ ಸೈಹಲೋಥ್ರಿನ್ ಅನ್ನು 1 ಲೀಟರ್ ನೀರಿಗೆ 0.6 ml ಪ್ರಮಾಣದಲ್ಲಿ ಅಥವಾ ಡೈಮಿಥೋಯೇಟ್ ಅನ್ನು 1 ಲೀಟರ್ ನೀರಿಗೆ 0.2 ಗ್ರಾಂ ಪ್ರಮಾಣದಲ್ಲಿ ಹಾಕಿಕೊಂಡು ಸಿಂಪರಣೆ ಮಾಡಬೇಕಾಗ್ತದೆ. ಇದನ್ನು ಸಿಂಪರಣೆ ಮಾಡುವ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಎಲ್ಲ ಹೆಚ್ಚಿನ ಅಂಶ ರೈತರಿಗೆ ಗೊತ್ತಿರಬಹುದು. ಸಿಂಪರಣೆ ಮಾಡುವಾಗ ಮೂಗಿಗೆ ಮತ್ತೆ ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ಸಿಂಪರಣೆ ಮಾಡಬೇಕು. ಗಾಳಿಗೆ ವಿರುದ್ಧ ದಿಕ್ಕಿನಲ್ಲಿ ಸಿಂಪರಣೆ ಮಾಡಬಾರದು. ಮತ್ತೆ ತುಂಬಾ ಮಧ್ಯಾಹ್ನದ ಹೊತ್ತಿನಲ್ಲಿ ಕೂಡ ಸಿಂಪರಣೆ ಮಾಡಬಾರದು. ಸಿಂಪರಣೆ ಮಾಡಿ ಆದ ಮೇಲೆ ಇವರು ಕೈಕಾಲುಗಳನ್ನು ಚೆನ್ನಾಗಿ ಸ್ವಚ್ಛವಾಗಿ ತೊಳ್ಕೊಂಡು ಒಳ್ಳೆ ನೀರಿನಲ್ಲಿ ತೊಳ್ಕೊಳ್ಬೇಕು. ಅದಾದ ನಂತರ ಅಷ್ಟೇ ಇವರು ಆಹಾರ ಸೇವನೆಗೆ ಮುಂದಾಗಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಜೈವಿಕ ನಿಯಂತ್ರಣದ ಬಗ್ಗೆ ಕೆಲವಾರು ನೈಸರ್ಗಿಕ ಜೀವಿಗಳಿದ್ದಾವೆ. ಆದರೆ ಅವುಗಳನ್ನು ನಾವು ಪ್ರಯೋಗಾಲಯದಲ್ಲಿ ಅಭಿವೃದ್ಧಿಪಡಿಸಿ ಅದನ್ನು ನಾವು ಕೀಟದ ನಿಯಂತ್ರಣಕ್ಕೆ ಬಳಸ್ಕೊಳ್ಳೋಕೆ ಆಗದೇ ಇದ್ದರೂ ಕೂಡ ನಾವು ಸರಿಯಾದ ಸಮಯದಲ್ಲಿ ಕೀಟನಾಶಕ ಸಿಂಪರಣೆ ಮಾಡೋದ್ರಿಂದ ಈ ಕೀಟಗಳ ಒಂದು ಸಂಖ್ಯೆಯನ್ನು ಆಯಾ ಸ್ಥಳದಲ್ಲಿ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕೀಟನಾಶಕ ಸಿಂಪಡಣೆಗೆ ಮುನ್ನ ರೈತರು ಕೈಗೊಳ್ಳಬೇಕಾದ ಕೆಲವು ಎಚ್ಚರಿಕೆಗಳನ್ನು ಹೇಳಿದ್ರಿ ಸರ್. ಈಗ ಈ ಕೀಟ ನಿರೋಧಕ ತಳಿಗಳು ಇವೆಯಾ ಸರ್?
ಇದು ಬಹಳ ಮುಖ್ಯವಾದಂಥ ಒಂದು ವಿಷಯ. ಇದರ ಬಗ್ಗೆ ಕೂಡ ನಾವು ನಮ್ಮ ದೇಶದಾದ್ಯಂತ, ಭಾರತದಾದ್ಯಂತ ಇರ್ತಕ್ಕಂಥ ಬೇರೆ ಬೇರೆ ಸಂಶೋಧನಾ ಸ್ಥಳಗಳಲ್ಲಿ, ತಾಕುಗಳಲ್ಲಿ ಇದನ್ನು ನಾವು ಪ್ರಯೋಗ ಮಾಡಿ ನೋಡಿದ್ದೇವೆ. ನಮ್ಮ ದೇಶಕ್ಕೆ ಬಂದಿರತಕ್ಕಂಥ ಗೇರು ಗಿಡಗಳ ಮೂಲ ಸಾಧಾರಣವಾಗಿ ಬ್ರೆಜಿಲ್ ಮತ್ತು ಆಸುಪಾಸಿನ ಜಾಗಗಳಿಂದ ಬಂದಿರುತ್ತದೆ, ಆಫ್ರಿಕಾದಿಂದ ಬಂದಿರುತ್ತದೆ. ಹಾಗಾಗಿ ಅದರ ಒಂದು ಜೈವಿಕ ಗುಣ ಸೀಮಿತವಾಗಿದೆ. ಹಾಗಾಗಿ ನಾವು ಇಷ್ಟು ವರ್ಷಗಳಿಂದ ಮಾಡಿದ ಪ್ರಯೋಗದಲ್ಲಿ ಯಾವುದೇ ಒಂದು ತಳಿ ಇದಕ್ಕೆ ನಿರೋಧಕತೆ ತೋರಿಸ್ತಾ ಇದೆ ಅಂತ ನಮಗೆ ಕಂಡು ಬಂದಿಲ್ಲ. ಮತ್ತೆ ಸ್ವಲ್ಪ ಒಂದು ಏರುಪೇರು ಇರ್ಬೋದು, ಅಂದರೆ ಕೆಲವು ತಳಿಗಳು ಜಾಸ್ತಿ ಪ್ರಭಾವಕ್ಕೆ ಒಳಗಾಗಿರ್ತದೆ, ಮತ್ತೆ ಕೆಲವು ತಳಿಗಳು ಅಷ್ಟು ಪ್ರಭಾವಕ್ಕೆ ಒಳಗಾಗೋದಿಲ್ಲ. ಆದಾಗ್ಯೂ ಕೂಡ ಇಲ್ಲಿ ನಾವು ಗಮನಿಸಬೇಕಾದ ಅಂಶ ಅಂದರೆ ಎಲ್ಲಾ ತಳಿಗಳು ಕೂಡ ಈ ಕೀಟದ ಬಾಧೆಗೆ ಖಂಡಿತವಾಗಿ ತುತ್ತಾಗ್ತದೆ. ಹಾಗಾಗಿ ನಾವು ಸರಿಯಾದ ಸಮಯದಲ್ಲಿ, ಅಂದರೆ ಕೀಟವು ಮೇಲ್ಗೈಯನ್ನು ಸಾಧಿಸುವುದಕ್ಕಿಂತ ಮುಂಚಿತವಾಗಿ, ಅದರ ಕೈ ಮೇಲಾಗೋದಕ್ಕಿಂತ ಮುಂಚಿತವಾಗಿ ನಾವು ಸೂಕ್ತವಾದಂತಹ ಸಮಯಾಧಾರಿತವಾಗಿ ನಾವು ಕ್ರಮಗಳನ್ನು ಕೈಗೊಂಡ್ರೆ ಈ ಕೀಟದ ನಿಯಂತ್ರಣ ಸಾಧ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ಕೀಟ ನಿಯಂತ್ರಣಕ್ಕೆ ಇತ್ತೀಚಿನ ದಿನಗಳಲ್ಲಿ ಫೆರ್ಮೋನ್ ಟ್ರ್ಯಾಪ್ ಅಂದರೆ ಲೈಂಗಿಕ ಆಕರ್ಷಕ ವಿಧಾನವನ್ನು ಅನುಸರಿಸ್ತಾರೆ ಅಂತ, ಇದರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ ಸರ್.
ಸಂತೋಷ. ನೀವು ಈ ಪ್ರಶ್ನೆ ಕೇಳಿದ್ದು ತುಂಬ ಉತ್ತಮವಾದಂಥದ್ದೇ. ಸಾಧಾರಣವಾಗಿ ಕೀಟಗಳ ಒಂದು ನಿಯಂತ್ರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಚಿಟ್ಟೆ ಅಥವಾ ದುಂಬಿ ಜಾತಿಗೆ ಸೇರಿದಂಥ ಹುಳುಗಳ ನಿಯಂತ್ರಣಕ್ಕೆ ನಾವೀಗ ಫೆರಮೋನ್ ಟ್ರಾಪ್ ಅಥವಾ ಲೈಂಗಿಕ ಆಕರ್ಷಕವನ್ನು ಬಳಸುವಂಥದ್ದು ತುಂಬ ಪ್ರಭಾವಶಾಲಿಯಾಗಿ ಬಂದಿದೆ. ನಮ್ಮ ಚಹಾ ಸೊಳ್ಳೆಗೆ ಸಂಬಂಧಪಟ್ಟ ಹಾಗೆ ಕೂಡ ನಮ್ಮ ಸಂಸ್ಥೆಯಲ್ಲಿ ನಾವು ತುಂಬ ಒಂದು ನಿಖರವಾದ ಒಂದು ಮಾಹಿತಿಯನ್ನು ಕಲೆ ಹಾಕಿದ್ದೇವೆ. ಏನಪ್ಪ ಅಂತ ಹೇಳಿದರೆ, ಹೆಣ್ಣು ಕೀಟ ತನ್ನ ಸಣ್ಣ ಪ್ರಾಯದಲ್ಲಿ ಒಂದು 4 ದಿವಸ ಆದ ನಂತರ ಗಂಡು ಕೀಟಗಳನ್ನು ಆಕರ್ಷಿಸುವುದಕ್ಕೆ ಒಂದು ರೀತಿಯಾದಂಥ ಒಂದು ವಾಸನೆಯನ್ನು ಸ್ರವಿಸ್ತದೆ. ಅದು ಮನುಷ್ಯರಿಗಾಗಲಿ ಇತರ ಯಾರಿಗಾಗಲಿ ಅದು ತಿಳಿಲಿಕ್ಕಿಲ್ಲ. ಆದರೆ ಕೀಟಗಳನ್ನು ಆಕರ್ಷಣೆ ಮಾಡೋದ್ರಲ್ಲಿ ಇದು ತುಂಬ ಪ್ರಭಾವಶಾಲಿಯಾಗಿದೆ. ಇದಕ್ಕೆ ನಾವು ಫೀಮೇಲ್ ಸೆಕ್ಸ್ ಫೆರಮೋನ್ ಅಂತ ಹೇಳ್ತೇವೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವೇನು ಮಾಡಿದ್ದೇವೆ ಅಂತ ಹೇಳಿದರೆ, ಕೀಟಗಳಿಂದ ಬಂದಂತಹ ಈ ಕೆಮಿಕಲ್ಸನ್ನು ನಾವು ಒಂದು ಸಾಲ್ವೆಂಟಲ್ಲಿ ನಾವು ಅದನ್ನು ಹುದುಗಿಸಿ ಅದನ್ನು ನಾವು ಟ್ರ್ಯಾಪ್, ಸ್ಟಿಕ್ಕಿ ಟ್ರ್ಯಾಪ್ ಅಂದರೆ ಅದಕ್ಕೆ ನಾವು ಅಂಟು ಹಿಡಿಯುವಂಥ, ಅಂಟುಕೊಳ್ಳುವಂಥ ಒಂದು ಟ್ರ್ಯಾಪ್ಗಳನ್ನು ಮಾಡಿ ಅದನ್ನು ಗೇರು ತೋಟದಲ್ಲಿ ಕಟ್ಟುವಾಗ ಸಾಧಾರಣ 1 ಗಂಟೆಯಿಂದ 1.5 ಗಂಟೆ ಸಮಯದಲ್ಲಿ ಗಂಡು ಕೀಟಗಳು ಬಂದು ಅದಕ್ಕೆ ಸಿಕ್ಕಿಕೊಳ್ಳುತ್ತದೆ. ಹಾಗೆ ಸಿಕ್ಕಿಕೊಂಡ ಕೀಟಗಳಿಂದ ಪುನಃ ತಪ್ಪಿಸಿಕೊಂಡು ಹೋಗೋಕ್ಕಾಗದೇ ಇರೋದ್ರಿಂದ ಈ ಹೆಣ್ಣು ಕೀಟಕ್ಕೆ ಜೋಡಿ ಆಗ್ಲಿಕ್ಕಾಗದೆ ಅದು ಇಡ್ತಕ್ಕಂಥ ಮೊಟ್ಟೆಗಳು ಅದು ಫಲಪ್ರದವಾಗೋದಿಲ್ಲ. ಹಾಗಾಗಿ ಒಂದು 4-5 ಸಲ ಹೀಗೆ ಮಾಡಿದರೆ ಇದನ್ನು ನಾವು ನಿಯಂತ್ರಿಸಲಿಕ್ಕೆ ಆಗ್ತದೆ. ಇದರ ಬಗ್ಗೆ ಸಂಶೋಧನೆ ಮಾಡ್ತಾ ಇದ್ದೇವೆ. ಆದರೆ ಇದರ ಸಂಶೋಧನೆ ಇನ್ನೂ ಸ್ವಲ್ಪ ನಡುವಿನ ಹಂತದಲ್ಲಿದೆ. ಈ ಸಂಶೋಧನೆ ಇನ್ನೂ ಬೇರೆ ಸಂಸ್ಥೆಗಳೊಟ್ಟಿಗೆ ನಾವು ಸಹಭಾಗಿತ್ವದಲ್ಲಿ ಮಾಡ್ತಾ ಇದ್ದೇವೆ. ಇದು ಬಂದರೆ ಗೇರು ಕೃಷಿಯಲ್ಲಿ ಒಂದು ದೊಡ್ಡ ಮೈಲುಗಲ್ಲಾಗ್ತದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ. ನೋಡೋಣ, ನಾವು ಅವಿರತವಾಗಿ ಪ್ರಯತ್ನ ಮಾಡ್ತಾ ಇದ್ದೇವೆ, ಇದು ಆಗ್ಬಹುದು ಅಂತ ಕಾಣ್ತದೆ. ಈ ರೀತಿ ಒಂದು ಸೆಕ್ಸ್ ಫೆರೋಮೋನ್ ಕಂಡುಹಿಡ್ಕೊಂಡ್ರೆ ನಮಗೆ ಕೀಟನಾಶಕಗಳ ಮೇಲೆ ಅವಲಂಬಿತ ಆಗಿರುವಂತಹ ಒಂದು ಪ್ರಮೇಯ ತುಂಬ ಕಡಿಮೆ ಆಗ್ತದೆ. ಅದಕ್ಕೆ ಸಂಬಂಧಪಟ್ಟಂತಹ ಇತರೆ ತೊಂದರೆಗಳನ್ನು ಕೂಡ ನಾವು ಕಡಿಮೆ ಮಾಡಲಿಕ್ಕೆ ಆಗ್ತದೆ.
ಈ ಫೆರ್ಮೋನ್ ವಿಧಾನವನ್ನು ಬೇರೆ ಸಸ್ಯಗಳಲ್ಲಿ ಕೂಡ ಬಳಸಬಹುದಾ ಸರ್?
ಯಾವುದೇ ಫೆರಮೋನ್ ಬಳಕೆ ಮಾಡೋದು ಆಯಾ ಕೀಟಕ್ಕೆ ಮಾತ್ರ ಸೀಮಿತ ಆಗಿರುತ್ತದೆ. ಈಗ ಚಹಾ ಸೊಳ್ಳೆಯ ಫೆರಮೋನ್ ಚಹಾ ಸೊಳ್ಳೆಗೆ ಮಾತ್ರ ಅದು ಪ್ರಭಾವಶಾಲಿ. ಬೇರೆ ಯಾವುದೇ ಬೆಳೆಗೆ ಒಂದು ಕೀಟ, ಈಗ ನಾವು ಕೀಟನಾಶಕ ಸಿಂಪರಣೆಯನ್ನು ಎಲ್ಲ ಬೆಳೆಗಳಿಗೆ ಮಾಡಿದ ಹಾಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಚಹಾ ಸೊಳ್ಳೆಗೆ ಅದರದ್ದೇ ಆದಂತಹ ಪ್ರತ್ಯೇಕ ಒಂದು ಫೆರಮೋನಿನ ಗುಣ ಇರುತ್ತದೆ. ಅದು ಕೇವಲ ಚಹಾ ಸೊಳ್ಳೆಯ ಗಂಡು ಕೀಟಗಳನ್ನು ಮಾತ್ರ, ಅದರಲ್ಲಿ ಕೂಡ ಅದೇ ಪ್ರಭೇದಕ್ಕೆ ಸೇರಿದ್ದನ್ನು ಮಾತ್ರ ಆಕರ್ಷಿಸುತ್ತದೆ. ಹಾಗಾಗಿ ಇದನ್ನು ಬೇರೆ ಬೆಳೆಗಳಲ್ಲಿ ಬಳಸಲಿಕ್ಕಾಗೋದಿಲ್ಲ.
ಈ ಚಹಾ ಸೊಳ್ಳೆಯಲ್ಲಿ ಎಷ್ಟು ಪ್ರಭೇದಗಳಿವೆ ಸರ್? ಅವುಗಳು ಮಾಡುವ ಹಾನಿಯ ಪ್ರಮಾಣ ಬೇರೆ ಬೇರೆ ಆಗಿದೆಯಾ?
ಚಹಾ ಸೊಳ್ಳೆಯಲ್ಲಿ ಸಾಧಾರಣವಾಗಿ 4 ಪ್ರಭೇದಗಳನ್ನು ಗುರುತಿಸ್ತೇವೆ. ಇದನ್ನು ನಾವು ಟೀ ಮಸ್ಕಿಟೋ ಬಗ್ ಕಾಂಪ್ಲೆಕ್ಸ್ ಅಂತ ಹೇಳ್ತೇವೆ. ಈ ಕೀಟದ ಒಂದು ಗುಣ ಏನಂತ ಹೇಳಿದ್ರೆ, ಈ ಚಹಾ ಸೊಳ್ಳೆಯ ಹೆಸರು ಹೆಲೋಪೆಲ್ಟಿಸ್ ಆಂಟನಿ ಅಂತ. ನಮ್ಮ ಗೇರು ಬೆಳೆಗೆ ಬರ್ತಕ್ಕಂತಹ ಕೀಟದ ಹೆಸರು ಹೆಲೋಪೆಲ್ಟಿಸ್ ಆಂಟನಿ. ಆದರೆ ಇದಕ್ಕೆ ಚಹಾ ಸೊಳ್ಳೆ ಅಂತ ಹೆಸರು ಬರಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಚಹಾ ಗಿಡಗಳ ಚಹಾ ತೋಟದಲ್ಲಿ ತೀವ್ರ ಹಾನಿ ಮಾಡ್ತಕ್ಕಂಥ ಹೆಲೋಪೆಲ್ಟಿಸ್ ಥೀವೋರಾ ಎಂಬತಕ್ಕಂಥ ಇನ್ನೊಂದು ಕೀಟ ಇದೆ. ಆ ಕೀಟಕ್ಕೆ ಇದು ಹೋಲಿಕೆ ಇರುವ ಕಾರಣ ಇದಕ್ಕೆ ಚಹಾ ಸೊಳ್ಳೆ ಅಂತೀವಿ. ಮತ್ತೆ ಸೊಳ್ಳೆ ಅಂತ ಯಾಕೆ ಹೇಳ್ತೀರಿ ಅಂತ ಹೇಳಿದ್ರೆ, ಈ ಕೀಟ ಹಾರಾಟ ಮಾಡುವಾಗ ಇದು ಸೊಳ್ಳೆಯ ಹಾರಾಟದ ಲಯವನ್ನೇ ಇದು ಅನುಕರಿಸ್ತದೆ. ಹಾಗಾಗಿ ಇದು ತಕ್ಷಣ ನೀವು ದೂರದಿಂದ ನೋಡುವಾಗ ಸೊಳ್ಳೆಯ ಕಾಡು ಸೊಳ್ಳೆಯ ಹಾರಿದಾಗೆ ಕಾಣ್ತದೆ. ಹಾಗಾಗಿ ಚಹಾ ಸೊಳ್ಳೆ ಅಂತ ಅನ್ನುವ ಹೆಸರು ಇದಕ್ಕೆ ಲಗತ್ತಿಸಿಕೊಂಡಿದೆ. ಇನ್ನೂ ಒಂದು ಕೀಟ ಇದೆ, ಹೆಲೋಪೆಲ್ಟಿಸ್ ಬ್ರಾಡಿ ಅಂತ ಹೇಳಿ, ಅದು ಕೂಡ ಗೇರು ಗಿಡದಲ್ಲಿ ತೊಂದರೆ ಉಂಟು ಮಾಡುತ್ತದೆ. ನಾಲ್ಕನೇ ಪ್ರಭೇದ ಯಾವುದು ಅಂತ ಹೇಳಿದ್ರೆ ಪ್ಯಾಕಿಪೆಲ್ಟಿಸ್ ಮೀಸಾರಮ್ ಅಂತ ಹೇಳ್ತೇವೆ. ಇದು ಈ ಪ್ರಭೇದಕ್ಕೆ ತುಂಬಾ ದೂರವಾದಂತಹ ಒಂದು ಕೀಟ. ಆದರೆ ಇದು ಕೂಡ ಇದೇ ರೀತಿ ಹಾನಿ ಮಾಡುತ್ತದೆ. ಈ ಕೀಟ ಹಾನಿ ಮಾಡಿದಾಗೆ ಹಾನಿ ಮಾಡುತ್ತದೆ. ಅದರ ಹಾನಿಯ ಲಕ್ಷಣಗಳು ಎಲೆಯ ಮೇಲೆ ತುಂಬಾ ತೀವ್ರವಾಗಿ ಕಾಣ್ತದೆ. ಸೊ ಇದು ಒಂದು. ಮತ್ತೆ ಈ ಹಾನಿಯ ಆದ ನಂತರ ಇದಕ್ಕೆ ಬೇರೆ ಬೇರೆ ಶಿಲೀಂಧ್ರಗಳು ಈ ಕಾಂಡದ ಒಳಕ್ಕೆ ನುಸುಳಿ ಅಲ್ಲಿ ನಮಗೆ ಡೈಬ್ಯಾಕ್, ಹಿಂದಕ್ಕೆ ಸಾಯುವಿಕೆ ಅಂತ ಹೇಳ್ತೇವೆ, ಡೈಬ್ಯಾಕ್ ಡಿಸೀಸ್, ಇದು ಕೂಡ ಶುರುವಾಗ್ತದೆ. ಹಾಗಾಗಿ ನಮಗೆ ಸರಿಯಾದ ಸಮಯದಲ್ಲಿ ಈ ಕೀಟವನ್ನು ನಿಯಂತ್ರಣ ಮಾಡದೇ ಇದ್ದರೆ ಬೆಳೆಯ ನಾಶ ಆಗೋದರ ಒಟ್ಟಿಗೆ ಗಿಡಗಳಿಗೆ ಕೂಡ ಅದರ ಒಂದು ಶಕ್ತಿ ಕುಂದುತ್ತೆ. ಇದನ್ನು ಕೂಡ ರೈತರು ಗಮನಿಸಬೇಕು. ಮತ್ತೆ ಡೈಬ್ಯಾಕ್ ಶುರುವಾದ ನಂತರ ಎಲೆಯ ಒಣಗಿದ ಟೊಂಗೆಗಳನ್ನು ಅಥವಾ ಗೆಲ್ಲುಗಳನ್ನು ಕಟ್ ಮಾಡಿ ಆ ಕತ್ತರಿಸಿದ ಜಾಗಕ್ಕೆ ನಾವು ಬೋರ್ಡೋ ಪೇಸ್ಟ್ ಅನ್ನು ಬಳಿಬೇಕಾಗ್ತದೆ. ಇದು ಸಾಧಾರಣವಾಗಿ ಮಳೆಗಾಲದ ಕೊನೆಯ ಹಂತದಲ್ಲಿ ಈ ಕೀಟದ ಬಾಧೆ ಜಾಸ್ತಿ ಇರ್ತಿದ್ದಾಗ ಈ ತರ ಒಂದು ಡೈಬ್ಯಾಕ್ ಬರುವ ಸಂಭವ ಜಾಸ್ತಿ. ಚಳಿ ಮತ್ತು ತೀವ್ರ ಮಳೆ ಬಂದಾಗ ಬರ್ತದೆ. ಮತ್ತೆ ಹಾನಿ ಒಳಗಾದ ಭಾಗದಿಂದ ನಿಮಗೆ ಕೆಲವೊಮ್ಮೆ ಅಂಟು ಕೂಡ ಸ್ರವಿಸೋದು ಕಾಣ್ತದೆ. ಯಾವ ಚಿಗುರಿನಿಂದ ಅಂಟು ಕೂಡ ಹೊರಗೆ ಬರೋದು ಕಾಣ್ತದೆ. ಈ ಅಂಟಿನ ಆಕರ್ಷಣೆಗೆ ಒಳಪಟ್ಟಂತಹ ಒಂದು ಶಿಲೀಂಧ್ರ ಒಳಕ್ಕೆ ಗಿಡದ ಒಳಕ್ಕೆ ನುಸುಳಿ ಗಿಡವನ್ನು ತುಂಬಾ ತಲ್ಲಣ ಮಾಡ್ತದೆ. ಇದನ್ನು ಕೂಡ ರೈತರು ಗಮನಿಸಬೇಕು. ಯಾಕೆ ಅಂತ ಹೇಳಿದ್ರೆ ಚಹಾ ಸೊಳ್ಳೆಗೂ ಮತ್ತು ಈ ಡೈಬ್ಯಾಕ್ ರೋಗಕ್ಕೂ ತುಂಬಾ ಒಂದು ಸಂಬಂಧ ಇದೆ.
ಸರ್, ಈಗ ನಿಮ್ಮನ್ನು ಈ ಬಗ್ಗೆ ಸಂಪರ್ಕಿಸಬೇಕಾದ್ರೆ, ಮಾಹಿತಿ ತಗೊಳ್ಬೇಕೆಂದ್ರೆ ನಿಮ್ಮ ದೂರವಾಣಿ ಸಂಖ್ಯೆ?
ನಿಮಗೆ ವ್ಯಕ್ತಿಗತವಾಗಿ ನನ್ನಲ್ಲಿ ಏನಾದರೂ ಸಂಪರ್ಕ ಮಾಡಲಿಕ್ಕೆ ಇಷ್ಟಪಟ್ಟರೆ ನನ್ನ ದೂರವಾಣಿ ಸಂಖ್ಯೆ 94 48 40 99 30, 9448409930. ಇಲ್ಲಿಗೆ ಕರೆ ಮಾಡಬಹುದು. ಕಚೇರಿ ಸಮಯದಲ್ಲಿ ಕರೆ ಮಾಡಲಿಕ್ಕೆ ನಾನು ವಿನಂತಿಸಿಕೊಳ್ತೇನೆ. 9 ಗಂಟೆಯಿಂದ 4:30 ಒಳಗಾಗಿ ಕರೆ ಮಾಡಬಹುದು. ಹಾಗೂ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ನಮ್ಮ ವೆಬ್ಸೈಟ್ ಅಲ್ಲಿಗೆ ಹೋಗಿ ಅದರಲ್ಲಿ ಕೂಡ ನೀವು ಬೇಕಾದ ವಿಷಯಗಳನ್ನು ತಿಳ್ಕೊಳ್ಬಹುದು. ಇದರಲ್ಲಿ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನಂತ ಹೇಳಿದ್ರೆ, ನಮ್ಮದು ಕ್ಯಾಶ್ಯೂ ಇಂಡಿಯಾ ಆ್ಯಪ್ ಅಂತ ಹೇಳಿ ಮತ್ತು ಕ್ಯಾಶ್ಯೂ ಪ್ರೊಟೆಕ್ಟ್ ಅಂತ ಹೇಳಿ ಪ್ಲೇಸ್ಟೋರಲ್ಲಿ 2 ಅಂತರ್ಜಾಲ ಮಾಹಿತಿಗಳು ಸಿಗ್ತದೆ. ಅದನ್ನು ಕೂಡ ನೀವು ಬಳಸ್ಕೊಂಡ್ರೆ ಉಪಯೋಗ ಆಗ್ತದೆ. ಧನ್ಯವಾದಗಳು.
ಗೇರು ಬೆಳೆಯ ಇಳುವರಿ ಸಮಯದಲ್ಲಿ ಹಾನಿ ಮಾಡುವಂತಹ ಚಹಾ ಸೊಳ್ಳೆ ಕುರಿತಾಗಿ ಇದುವರೆಗೆ ನಮ್ಮ ಜೊತೆಗೆ ಮಾತನಾಡಿದವರು, ಮಾಹಿತಿಗಳನ್ನು ಹಂಚಿಕೊಂಡವರು ಭಾರತೀಯ ಕೃಷಿ ಸಂಶೋಧನಾ ಪರಿಷತ್ತು ICARನ ಅಂಗಸಂಸ್ಥೆಯಾಗಿರುವಂತಹ ಪುತ್ತೂರಿನ ಮೊಟ್ಟೆತಡ್ಕದಲ್ಲಿರುವ ಗೇರು ಸಂಶೋಧನಾ ನಿರ್ದೇಶನಾಲಯದಲ್ಲಿ ಕೀಟಶಾಸ್ತ್ರ ವಿಭಾಗದಲ್ಲಿ ಪ್ರಧಾನ ವಿಜ್ಞಾನಿಗಳಾಗಿರುವ ಡಾಕ್ಟರ್ ಟಿ.ಎನ್. ರವಿಪ್ರಸಾದ್ ಅವರು. ಧನ್ಯವಾದ ಸರ್, ನಮಸ್ಕಾರಗಳು.
ಪುತ್ತೂರಿನ ಗೇರು ಸಂಶೋಧನಾ ನಿರ್ದೇಶನಾಲಯದ ಕೀಟಶಾಸ್ತ್ರ ವಿಭಾಗದ ಪ್ರಧಾನ ವಿಜ್ಞಾನಿಗಳಾದ ಡಾಕ್ಟರ್ ಟಿ.ಎನ್. ರವಿಪ್ರಸಾದ್ ಅವರು ಬಹಳಷ್ಟು ಮಾಹಿತಿಗಳನ್ನು ನೀಡಿದರು. ಇವರನ್ನು ಮಾತನಾಡಿಸಿದವರು ಸಾವಿತ್ರಿ. ಈ ಕಾರ್ಯಕ್ರಮದ ನಿರ್ದೇಶನ PV Prashant Kumar.